ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ವಿಚಾರದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾವು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇಂತಹ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಾವು ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದಾಗಿರುತ್ತೆ. ಇದರ ಬಗ್ಗೆ ಎಸ್ಪೆಷಲಿ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಕೆಲವು ಇಂಪಾರ್ಟೆಂಟ್ ರೂಲ್ಸ್ ಅನ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಇವು ನಮಗೆ ನಾವೇ ಹಾಕೊಳ್ಳುವಂತ ಅಥವಾ ಹಾಕೊಳ್ಬಹುದಾಗಿರುವಂತ ರೂಲ್ಸ್ಗಳು. ಖಂಡಿತ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ಹಲವು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಸಾಧ್ಯವಾದಷ್ಟು ಬ್ರೀಫ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಯಾಕೆಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಲವು ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಏನಿತ್ತು ಆ ರೀತಿಯ ಸನ್ನಿವೇಶ ಕಂಡು ಬರುವಂತ ಚಾನ್ಸಸ್ ಕಡಿಮೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಂತ ಮಾರ್ಕೆಟ್ ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದೇ ಇಲ್ವಾ, ಲಾಸ್ ಆಗುತ್ತಾ ಎರಡ್ ಸಾವಿರದ ಇಪ್ಪತ್ತೈದು? ಖಂಡಿತ ಹಾಗೇನಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವತ್ತು ಒಂದಲ್ಲ ಒಂದು ಕಡೆ ಅಪಾರ್ಚುನಿಟಿ ಇದ್ದೇ ಇರುತ್ತೆ. ಅಪಾರ್ಚುನಿಟಿ ಇಲ್ಲದೆ ಇರುವಂತ ಪ್ಲೇಸ್ ಇಲ್ವೇ ಇಲ್ಲ ಮಾರ್ಕೆಟ್ ಅಲ್ಲಿ. ಯಾವುದೋ ಒಂದು ಸೆಕ್ಟರ್ ಅಥವಾ ಒಂದು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಒಳ್ಳೆ ಲಾಭವನ್ನ ಗಳಿಸಬೇಕು ಅಂತಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ರೂಲ್ಸ್ ಅನ್ನ ನಾವು ನಮಗೆ ಹಾಕೊಳ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ನಮ್ಮ ಮಾರ್ಕೆಟ್ ನ ಓವರ್ ಆಲ್ ಹಿಸ್ಟ್ರಿಯನ್ನ ನೋಡಿದ್ರೆ ನಮ್ಮ ಮಾರ್ಕೆಟ್ ಏನು ಫ್ಲಾಟ್ ಲೈನ್ ಅಲ್ಲಿ ಮೇಲೆ ಹೋಗಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಸಾಕಷ್ಟಿದ್ದಾವೆ. ಕೆಲವು ವರ್ಷಗಟ್ಟಲೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ಉದಾಹರಣೆಗಳಿದಾವೆ. ಅಂತಹ ಸಂದರ್ಭದಲ್ಲೂ ಕೂಡ ಹಲವು ಸ್ಟಾಕ್ಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಉದಾಹರಣೆಗಳಿದ್ದಾವೆ. ಹಾಗಾಗಿ ಅಪಾರ್ಚುನಿಟಿ ಒಂದ್ ಕಡೆ ಕಳ್ಕೊಳ್ತಾ ಇದೀವಿ ಅಂತಂದ್ರೆ ಇನ್ನೊಂದ್ ಕಡೆ ಓಪನ್ ಆಗ್ತಾ ಇರತ್ತೆ. ನಾವು ಅದನ್ನ ಫೈಂಡ್ ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕು. ಅದನ್ನ ಮಾಡ್ಬೇಕು ಅಂತಂದ್ರೆ ಮಾರ್ಕೆಟ್ ಬಗ್ಗೆ ಹಾಗೂ ಇಂಡಸ್ಟ್ರಿಯಲ್ಲಿ ಬರುವಂತ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ತಾ ಇರಬೇಕು. ಇದೇ ನಮಗೆ ಉತ್ತಮ ದಾರಿಯನ್ನ ತೋರಿಸುತ್ತೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ. ಮಾರ್ಕೆಟ್ ಅಲ್ಲಿ ಇದ್ದೀವಿ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ನಾವು ಲಾಂಗ್ ಟರ್ಮ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗಿರುತ್ತೆ. ಹಾಗಾದ್ರೆ ನಾವು ಏನೆಲ್ಲ ಮಾಡಬೇಕು ಈ ವರ್ಷ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಆ ವಿಚಾರವನ್ನ ನೋಡಿದ್ರೆ ಮೊದಲನೇದಾಗಿ ಈ ವರ್ಷ ನಮ್ಗೆ ತುಂಬಾನೇ ತಾಳ್ಮೆ ಇರ್ಬೇಕಾಗತ್ತೆ ಅಥವಾ ಪೇಷನ್ಸ್ ಇರ್ಬೇಕಾಗತ್ತೆ. ನಾನು ಅವಾಗ್ಲೇ ಹೇಳ್ದೆ, ಹಿಂದಿನ ವರ್ಷಗಳಿದ್ದಾಗೆ ಈ ವರ್ಷ ಇರುವಂತ ಚಾನ್ಸಸ್ ಕಡಿಮೆ ಅಂತ ಹಲವು ಅನಲಿಸ್ಟ್ ಹೇಳ್ತಿದ್ದಾರೆ. ಹಾಗಂತ ಅದು ನಿಜ ಆಗ್ಲೇಬೇಕು ಅಂತ ಏನಿಲ್ಲ, ಅಥವಾ ನಿಜ ಆಗೇ ಆಗುತ್ತೆ ಅಂತಾನೂ ಕೂಡ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾಳೆ ಆಗೋದನ್ನೇ ಇವತ್ತು ಯಾರು ಹೇಳಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ವರ್ಷ ಪೂರ್ತಿ ಆಗೋದನ್ನ ಯಾರ್ ತಾನೇ ಹೇಳಕ್ಕಾಗುತ್ತೆ. ಆದ್ರೆ ಕೆಲವು ಇವೆಂಟ್ ಗಳೇನಿದಾವೆ ಔಟ್ ಸೈಡ್ ಇಂದ ಬರ್ತಿರುವಂತವಾಗ್ಬೋದು, for example macro economic conditions ಆಗ್ಬೋದು, ಇನ್ಫ್ಲೇಷನ್ ಆಗ್ಬೋದು, ಜಿ ಡಿ ಪಿ ಗ್ರೋತ್ ಆಗ್ಬೋದು, ಇವೆಲ್ಲವೂ ಕೂಡ ಕೀ ರೋಲ್ ಅನ್ನ ಪ್ಲೇ ಮಾಡ್ತವೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. ಇಲ್ಲಿ ಏನಾದ್ರೂ ಸ್ವಲ್ಪ ಬದಲಾವಣೆಗಳಾದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ. ಹಾಗಾಗಿ ಈ ವರ್ಷ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನಮಗೆ ಬೆಸ್ಟ್ ರಿಟರ್ನ್ಸ್ ಅನ್ನ ಕೊಟ್ಟಂತ ವರ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಬಟ್ ಕಂಪೇರ್ ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಖಂಡಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವಲ್ಪ ಕಡಿಮೆ ರಿಟರ್ನ್ಸ್ ಅನ್ನ ಕೊಟ್ಟಿರಬಹುದು. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ರೀತಿನೇ ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೀತಿನೇ ಎರಡ್ ಸಾವಿರದ ಇಪ್ಪತ್ತೈದು ಇರುವಂತಹ ಚಾನ್ಸಸ್ ಕಡಿಮೆ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನಮಗೆ ಬೇಕಾಗಿರೋದಿಲ್ಲಿ ಪೇಷನ್ಸ್. ಈಗಾಗಲೇ ನಾವು ಎರಡು ಮೂರು ತಿಂಗಳಿಂದ ನೋಡಿದೀವಿ, ಎಸ್ಪೆಷಲಿ ಸೆಪ್ಟೆಂಬರ್ ಆನ್ವರ್ಡ್ಸ್ ಅಥವಾ ಅಕ್ಟೋಬರ್ ಫಸ್ಟ್ ವೀಕ್ ಇಂದ ನವೆಂಬರ್ ಡಿಸೆಂಬರ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದೀವಿ. ಇಂತಹ ಸಂದರ್ಭದಲ್ಲಿ ನಾವು ಚಾಲೆಂಜಿಂಗ್ ಫೇಸ್ ಗೆ ಎಂಟ್ರಿ ಆಗಿದ್ದೀವಿ. ಈ ಚಾಲೆಂಜಿಂಗ್ ಫೇಸ್ ಅನ್ನ ನಾವು ಖಂಡಿತ ಮಾರ್ಕೆಟ್ ಅಲ್ಲಿ ಯಾವಾಗಾದ್ರೂ ಒಂದ್ಸಲ ನೋಡ್ತಾನೆ ಇರ್ತೀವಿ. ಕೆಲವು ಸಲ ಮೂರೇ ತಿಂಗಳಲ್ಲಿ ನೋಡ್ಬೋದು, ಕೆಲವು ಸಲ ಆರು ತಿಂಗಳಲ್ಲಿ ನೋಡ್ಬೋದು, ಕೆಲವು ಸಲ ಎರಡು ವರ್ಷನೇ ಆಗ್ಬೋದು ಇಂತಹ ಚಾಲೆಂಜಿಂಗ್ ಸನ್ನಿವೇಶವನ್ನ ನೋಡ್ಲಿಕ್ಕೆ. It depends on market conditions. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಚಾಲೆಂಜಿಂಗ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸ್ ಜಾಸ್ತಿ ಇರಬೇಕಾಗುತ್ತೆ ಈ ವರ್ಷ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ಇಂಪಾರ್ಟೆಂಟ್ ಥಿಂಗ್ ಬರೋದಾದ್ರೆ ಅದು ಸೆಲೆಕ್ಟಿವ್ ಆಗ್ಬೇಕು. ನಾವು ಇನ್ವೆಸ್ಟ್ ಮಾಡುವಾಗ ಖಂಡಿತ ಏನು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಯಾವ ಸ್ಟಾಕ್ ಅನ್ನ ತಗೊಂಡ್ರು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಪಿ ಎಸ್ ಯು ಗಳನ್ನು ನೋಡ್ಬಿಟ್ರೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಬಿಟ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಅಷ್ಟೇ, ನೀವು ಯಾವ ಸ್ಟಾಕ್ ಅನ್ನ ತಗೊಂಡ್ರು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಅಂತಲ್ಲ, ಖಂಡಿತ ಒಂದಲ್ಲ ಒಂದು ಸ್ಟಾಕ್ ಹಿಂದ್ಗಡೆ ಬಿದ್ದೇ ಇರುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಆದ್ರೆ ಮೆಜಾರಿಟಿ ಸ್ಟಾಕ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ಆ ರೀತಿಯ ಮಾಸ್ ಬೆಸ್ಟ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಡಿಮೆ ಇರುತ್ತೆ. ಇಲ್ಲಿ ನಾವು ಪಿಕ್ ಅಂಡ್ ಚೂಸಿ ಆಗ್ಬೇಕಾಗುತ್ತೆ. ನಾನು ಈಗಾಗಲೇ ಇದನ್ನ ಪದೇ ಪದೇ ರಿಪೀಟ್ ಮಾಡಿದ್ದೀನಿ. ಸೆಲೆಕ್ಟಿವ್ ಆಗ್ಬೇಕು. ಎಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ಯಾವ ಸೆಕ್ಟರ್ ಅಲ್ಲಿ ಟೈಲ್ ವಿಂಡ್ಸ್ ಚೇಂಜ್ ಆಗ್ತಾ ಇದೆ, ಟರ್ನ್ ಅರೌಂಡ್ ಸನ್ನಿವೇಶ ಬರ್ತಾ ಇದೆ, ಇದನ್ನ ನಾವು ನೋಡ್ಬೇಕು. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಇನ್ ಕೇಸ್ ರೇಟ್ ಕಟ್ಸ್ ಚೆನ್ನಾಗಾದ್ರೆ ಅದು I T ಸೆಕ್ಟರ್ಗೆ ಅನುಕೂಲತೆಗಳನ್ನ ತರುತ್ತೆ, ಅಲ್ಲಿ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ, ಈ ಟೈಲ್ ವಿಂಡ್ಸ್ ಚೇಂಜ್ ಆಗುತ್ತೆ. ಈ ರೀತಿ ನಾನು ಜಸ್ಟ್ ಉದಾಹರಣೆಗೆ ಕೊಡ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗ್ಲಿ ಅಂತ. ಈ ರೀತಿ ಎಲ್ಲಿ ಬದಲಾವಣೆಗಳಾಗ್ತಾ ಇದೆ ಅದು ಇಂಡಸ್ಟ್ರೀಸ್ಗೆ ಅಡ್ವಾಂಟೇಜ್ ಅನ್ನ ತಂದು ಕೊಡ್ತಾ ಇದೆ, ಇದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ನ್ಯೂಸ್ ಅಪ್ಲಿಕೇಶನ್ ಅನ್ನ ಬಳಸಿದ್ರು ಕೂಡ ಖಂಡಿತ ಈ ಎಲ್ಲ ವಿಚಾರಗಳ ಬಗ್ಗೆ ಗೊತ್ತಾಗುತ್ತೆ. ಪ್ರತಿಯೊಂದು ನ್ಯೂಸ್ ಚಾನಲ್ ಕೂಡ, ಅದು ಎಕನಾಮಿಕ್ ಟೈಮ್ಸ್ ಆಗ್ಬೋದು, ಮನಿ ಕಂಟ್ರೋಲ್ ಆಗ್ಬೋದು, ಅಥವಾ N D T V profit ಆಗ್ಬೋದು, ಎಲ್ಲರೂ ಕೂಡ ಈ ವಿಚಾರಗಳನ್ನ ತಿಳಿಸ್ತಾ ಇರ್ತಾರೆ. ಬಟ್ ನಾವು ಅದನ್ನ ಓದಬೇಕು ಅಷ್ಟೇ. But most of the time ಕನ್ನಡಿಗರಿಗೆ ಸಮಸ್ಯೆ ಆಗೋದು ಕೆಲವರಿಗೆ ಇಂಗ್ಲಿಷ್ ಬರದೇ ಇರೋದು, ಅದು ಸಮಸ್ಯೆ ಆಗುತ್ತೆ. ಬಟ್ ಅದಕ್ಕೆ ಬೇರೆ ದಾರಿ ಇಲ್ಲ ಅಂತಾನೆ ಹೇಳ್ಬೋದು. ನಾನು ಕೂಡ ಸಾಕಷ್ಟು ರಿಪೋರ್ಟ್ ಗಳನ್ನ, ಸಾಕಷ್ಟು ವಿಚಾರಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಹಾಗೆ ಇನ್ನು ಹಲವು ಕನ್ನಡ ಚಾನಲ್ಸ್ ಇದ್ದಾವೆ, ಅವರನ್ನು ಕೂಡ ನೀವು ನೋಡಿ ವಿಷಯಗಳನ್ನ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾನು ಕವರ್ ಮಾಡಿದಂತ ಸ್ಟಾಕ್ ಆಗ್ಲಿ, ಬೇರೆಯವ್ರು ಕವರ್ ಮಾಡಿದಂತ ಸ್ಟಾಕ್ ಆಗ್ಲಿ, ಅವುಗಳನ್ನ ಬೈ ಮಾಡೋದಲ್ಲ. ಸೊ ಅದರಿಂದ ವಿಚಾರಗಳನ್ನ ತಿಳ್ಕೊಳ್ಬೇಕು, ನೀವು ಒಂದಷ್ಟು ಎಫರ್ಟ್ಸ್ ಹಾಕ್ಬೇಕು ಕಂಪನಿಗಳ ಬಗ್ಗೆ ತಿಳ್ಕೊಳಕ್ಕೆ, ಆ ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಆಗ್ಲೇ ನೀವು ಕೆಲವೊಂದು ವಿಚಾರಗಳನ್ನ ಕಲ್ತ್ಕೊಳ್ಳೋದು. ನೀವು ಕಲೀಲಿಲ್ಲ ಅಂತಂದ್ರೆ ತುಂಬಾ ದಿನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಸಾಧ್ಯವಾದಷ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಅದು ಕಷ್ಟ ಆಗ್ಬೋದು ಬಿಗಿನಿಂಗ್ ಅಲ್ಲಿ, ಬಟ್ ನೀವು ಇಷ್ಟಪಟ್ಟು ಮಾಡಿದ್ರೆ ಖಂಡಿತ ಕಷ್ಟ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಹಣ ಇನ್ವೆಸ್ಟ್ ಮಾಡ್ತೀರಿ, ಲಾಭ ಬಂದ್ರು ನಿಮ್ಗೆ, ನಷ್ಟ ಆದ್ರೂ ನಿಮ್ಗೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂಥ ವಿಚಾರಗಳಲ್ಲಿ. ಸೊ ಯಾವುದೇ ಸ್ಟಾಕ್ ಅನ್ನ ಚೂಸ್ ಮಾಡುವಾಗ ಆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಎಸ್ಪೆಷಲಿ ವರ್ಷದಲ್ಲಿ ನಾಲ್ಕು ಸಲ ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತವೆ. ಕ್ವಾರ್ಟರ್ಲಿ ರಿಸಲ್ಟ್ಸ್ ನೋಡಿ, ಚೆಕ್ ಮಾಡಿ. ಸ್ಕ್ರೀನರ್ ಅಲ್ಲಿ ನಿಮ್ಗೆ ರೆಡಿಮೇಡ್ ಸಿಗುತ್ತೆ. ಸೊ ಚೆಕ್ ಮಾಡಿದ ನಂತರ ಎಲ್ಲಿ ಗ್ರೋತ್ ಕಂಡು ಬರ್ತಾ ಇದೆ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಅದು ನಿಮ್ಗೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಅಪಾರ್ಚುನಿಟಿ ಆಗಿರುತ್ತೆ. ಜೊತೆಗೆ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿ. Small cap, micro cap stock ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಸಾಧ್ಯವಾದಷ್ಟು especially beginners small cap, mid cap, micro cap ಗಳಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಲಾರ್ಜ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಬೆಟರ್ ಆಗಿರುತ್ತೆ. ಹಾಗಾಗಿ ಚೂಸಿಯಾಗಿ ಸಾಧ್ಯವಾದಷ್ಟು ಕಂಪನಿಗಳನ್ನ ಸ್ಟಡಿ ಮಾಡಿ, ಎಲ್ಲಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆಯೋ ಅಂತಹ ಕಂಪನಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಒಳ್ಳೆ ಲಾಭವನ್ನ ತರುತ್ತೆ ಈ ವರ್ಷ. ನೆಕ್ಸ್ಟ್ ಟೈಲ್ ವಿಂಡ್ಸ್. ನಾನು ಆವಾಗಲೇ ಹೇಳಿದೆ, I T sector ನ ಉದಾಹರಣೆ ಕೊಟ್ಟು. So, ಎಲ್ಲಿ ಇಂಡಸ್ಟ್ರಿ ಟೈಲ್ ವಿಂಡ್ಸ್ ಬದಲಾಗ್ತಾ ಇದೆ, ಹೆಡ್ ವಿಂಡ್ಸ್, ಟೈಲ್ ವಿಂಡ್ಸ್ ಅಂತಾರೆ, ಎಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಡಿಫೆನ್ಸ್, ರೈಲ್ವೆ ಸ್ಟಾಕ್ ಗಳಲ್ಲಿ ಬದಲಾವಣೆ ಗಾಳಿ ಬೀಸ್ತು, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟವು. ಅದೇ ರೀತಿ ಎಲ್ಲಿ ಈಗ ಅಪರ್ಚುನಿಟಿ ಇದೆ, ಎಲ್ಲಿ ಅಂತ ಅಪರ್ಚುನಿಟಿ ಬರ್ತಾ ಇದೆ, ಡಿಫೆನ್ಸ್ ಅಲ್ಲಿ ಈಗಲೂ ಅಪರ್ಚುನಿಟಿ ಇದೆಯಾ, ರೈಲ್ವೇಸ್ ಅಲ್ಲಿ ಇದೆಯಾ, ಅಥವಾ ಬೇರೆ ಯಾವ್ದಾದ್ರು ಸೆಕ್ಟರ್ ಹೊಸದಾಗಿ ಮುನ್ನೆಲೆಗೆ ಬರ್ತಾ ಇದೆಯಾ, ರಿನ್ಯೂವಬಲ್ ಎನರ್ಜಿ ಇದೆಯಾ, ಈ ವಿಚಾರಗಳನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಬ್ರೋಕರೇಜಸ್ ರಿಪೋರ್ಟ್ ಗಳನ್ನ ಓದಬೇಕು. ಅವರು ಹಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅನಾಲಿಸಿಸ್ ಅನ್ನ ಕೊಡುವಾಗ ಆ ಇಂಡಸ್ಟ್ರಿಯಲ್ಲಿ ಬರುವಂತ ಬದಲಾವಣೆಗಳ ಬಗ್ಗೆ ಕೂಡ ಕವರ್ ಮಾಡಿರ್ತಾರೆ. ಅದಕ್ಕಾಗಿನೇ ಅವರುಗಳ ರಿಪೋರ್ಟ್ ಅನ್ನ ನಾನು ಓದಬೇಕು ಅಂತ ಹೇಳೋದು ನಿಮ್ಗೆ. ನೀವು ಆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋ ಬಿಡ್ತಿರೋ ಬೇರೆ ವಿಚಾರ, ಬಟ್ ಓವರ್ ಆಲ್ ಇಂಡಸ್ಟ್ರಿ ಬಗ್ಗೆ ಔಟ್ಲುಕ್ ಅನ್ನು ಅವರು ಕವರ್ ಮಾಡಿರ್ತಾರೆ. ಆ ಒಂದು ಕಾರಣಕ್ಕಾಗಿ ಆದ್ರೂ ಕೂಡ ನಾವು ಬ್ರೋಕರೇಜಸ್ ರಿಪೋರ್ಟ್ ಅನ್ನ ಓದಬೇಕಾಗುತ್ತೆ. ಅದು ಖಂಡಿತ ಹಲವು ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಶೇರ್ ಮಾಡ್ತಾ ಇರ್ತಾರೆ. ಅದನ್ನ ಓದಿ ಕೂಡ ನೀವು ಸಾಕಷ್ಟು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ, ಅವಾಯ್ಡ್ ಪೆನ್ನಿ ಸ್ಟಾಕ್ಸ್ ಅಂತಾನೆ ಹೇಳ್ತೀನಿ ನಾನು. ತುಂಬಾ ಜನ ಮಾಡುವಂತ ತಪ್ಪು ಏನಂತಂದ್ರೆ ಪೆನ್ನಿ ಸ್ಟಾಕ್ ಗಳ ಹಿಂದೆ ಹೋಗೋದು. ಪೆನ್ನಿ ಸ್ಟಾಕ್ ಗಳಲ್ಲಿ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ. ಫಾರ್ ಎಕ್ಸಾಂಪಲ್, ನೀವು ಸಾವಿರ ಶೇರುಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಯಾವುದೋ ಒಂದು ಸ್ಟಾಕ್ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿರುತ್ತೆ, ಸಾವಿರದಲ್ಲಿ ಒಂದು ಅಥವಾ ಐನೂರಲ್ಲಿ ಒಂದು. ಇನ್ನು majority stocks pump and dump ರೀತಿಯಲ್ಲೇ ಇರ್ತವೆ. ಹಾಗಾಗಿ ಸಾಧ್ಯವಾದಷ್ಟು ಪೆನ್ನಿ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ. ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡಲೇಬೇಕು ಅಂತಂದ್ರೆ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಒಂದು ಸ್ಟ್ರಾಟಜಿ, ನೀವು ಕಳ್ಕೊಳಕ್ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡಿ ಅಂತ. ಇನ್ ಕೇಸ್ ಅಷ್ಟು ಹಣ ಹೋದ್ರೂ ಕೂಡ ನಿಮ್ಗೆ ಫೈನಾನ್ಷಿಯಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಫಾರ್ ಎಕ್ಸಾಂಪಲ್, ನೀವು ಒಂದು ಹತ್ತು ಸಾವಿರ ಯಾವುದೋ ಒಂದು ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ, ಹತ್ತು ಸಾವಿರ ಝೀರೋ ಆಯ್ತು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಆದ್ರೂ ನಿಮ್ಮ ಪರಿಸ್ಥಿತಿ ಏನ್ ಬದಲಾಗಲ್ಲ ಅಂತಂದ್ರೆ ಓಕೆ ಅಷ್ಟು. ಇಲ್ಲ ನನ್ಗೆ ಹತ್ತು ಸಾವಿರ ದೊಡ್ಡ ಅಮೌಂಟ್ ಆಗುತ್ತೆ ಅನ್ನೋರು ಎರಡ್ ಸಾವಿರ, ಐದ್ ಸಾವಿರ ಇಷ್ಟು ನೀವು ನಂದಲ್ಲ ಅಂತ ಹಾಕ್ಬೇಕಷ್ಟೇ. ನೀವು ಪೆನ್ನಿ ಸ್ಟಾಕ್ ಗಳಲ್ಲಿ ಏನಾದ್ರು ಹಾಕ್ತೀರಿ ಅಂತಂದ್ರೆ.
ಹಾಕದೇ ಇರೋದು ಒಳ್ಳೇದು. ಬಟ್ ಹಾಕ್ಲೇಬೇಕು, ಪ್ರಯತ್ನ ಮಾಡೋಣ, ಟ್ರೈ ಮಾಡೋಣ ಅನ್ನೋರು ಸಾಧ್ಯವಾದಷ್ಟು ಕಡಿಮೆ ಹಾಕಿ. ನಾನು ಯಾವಾಗ್ಲೂ ಹೇಳ್ದಾಗೆ ಕಳ್ಕೊಳಕ್ ರೆಡಿ ಇರೋಷ್ಟನ್ನ, ನಂದಲ್ಲ ಅಂತ ದೇವ್ರ ಹುಂಡಿಗೆ ಹಾಕ್ದಂಗೆ, ದೇವ್ರ ಹುಂಡಿಗೆ ಹಾಕಿದ್ದು ನಮ್ಗೆ ವಾಪಸ್ ಬರೋಲ್ಲ, ಅದು ಬೇರೆ ರೀತಿಲಿ ಬರ್ಬೋದೇನೋ, ನಮ್ಗೆ ದೇವ್ರ ಕರುಣೆ ತೋರಿ, ಬಟ್ ಡೈರೆಕ್ಟ್ ಆಗಂತೂ ಬರೋದಿಲ್ಲ. ಆ ರೀತಿ ಹಾಕ್ಬೇಕಷ್ಟೇ ಪೆನ್ನಿ ಸ್ಟಾಕ್ ಗಳಲ್ಲಿ ಹಾಕಿದ್ರೆ. ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ expectation. Expectations okay, but over expectation disappointment ಅನ್ನು ತರುತ್ತೆ. ಖಂಡಿತ ಮಾರ್ಕೆಟ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡೋದೇ ಒಳ್ಳೆ ಲಾಭ ಬರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ. ಎಕ್ಸ್ಪೆಕ್ಟೇಷನ್ ಇರೋದ್ರಲ್ಲಿ ತಪ್ಪಿಲ್ಲ, ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಆ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ರಿಟರ್ನ್ಸ್ ಬಂದಿಲ್ಲ ಅಂದ್ರೆ ಆಗ ನಮಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಬೇಡ. ಯಾವುದೋ ಒಂದು ಸ್ಟಾಕ್ ಲಾಸ್ಟ್ ಇಯರ್ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ಅಂತಂದ್ರೆ ನಾವು ಈಗ ಆ ಸ್ಟಾಕ್ ಅನ್ನ ಬೈ ಮಾಡ್ಬಿಟ್ಟು ಆ ಸ್ಟಾಕ್ ಅಲ್ಲಿ ನಮ್ಗೆ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಬರಬೇಕು ಅಂತಂದ್ರೆ ಖಂಡಿತ ಅದು ಪ್ರಾಕ್ಟಿಕಲಿ ಅಸಾಧ್ಯ ಅಂತಾನೆ ಹೇಳ್ಬೋದು. ಕೆಲವೊಂದ್ಸಲ ಸಿಗಬಹುದು, ಬಟ್ ಚಾನ್ಸಸ್ ಕಡಿಮೆ, ಜಸ್ಟ್ ಒನ್ ಪರ್ಸೆಂಟ್ ಇರ್ಬೋದು ಚಾನ್ಸಸ್ ಅಷ್ಟೇ. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇರ್ಲಿ, ಓವರ್ ಎಕ್ಸ್ಪೆಕ್ಟೇಷನ್ ಬೇಡ. ಫಿಫ್ಟೀನ್ ಪರ್ಸೆಂಟ್ ನೀವು ಫಿಫ್ಟೀನ್ ಪರ್ಸೆಂಟ್ ಅಥವಾ ಅಬೌವ್ ಫಿಫ್ಟೀನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಗಳಿಸಿದಿರಿ ಅಂತಂದ್ರೆ ಅದು ಬೆಸ್ಟ್ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಆನ್ಯುಯಲಿ. ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಗಿಂತ ನಾನು at least above fifteen percent returns ಅನ್ನ ಗಳಿಸಬೇಕು ಅನ್ನುವಂತ ಟಾರ್ಗೆಟ್ ಇರ್ಲಿ ಆನ್ಯುಯಲಿ. ಯಾಕೆ ಅಂತಂದ್ರೆ ಆನ್ಯುಯಲಿ ನೀವು ಫಿಫ್ಟೀನ್ ಪರ್ಸೆಂಟ್ ಗಳಿಸ್ತೀರಿ ಅಂತಂದ್ರೂ ಕೂಡ ಖಂಡಿತ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ನಾವು ಒಂದ್ಸಲ ಕ್ಯಾಲ್ಕುಲೇಟ್ ಮಾಡ್ಬಿಡೋಣ. For example fifteen thousand per month invest ಮಾಡ್ತೀವಿ ಅಂತ ಇಟ್ಕೊಳ್ಳೋಣ, fifteen percent rate of return ಹಾಕೋಣ. ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ಗೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಪ್ಲಾನ್ my wealth ಕೊಟ್ರೆ ನೋಡ್ಬೋದು ಫ್ಯೂಚರ್ ವ್ಯಾಲ್ಯೂ ಆಗುತ್ತೆ ಒಂದು ಕೋಟಿ ಒಂದು ಲಕ್ಷದ ಐವತ್ತೆರಡು ಸಾವಿರ. ಇನ್ವೆಸ್ಟ್ ಮಾಡೋದು twenty seven lakhs, fifteen years per month fifteen thousand ಮಾಡಿದ್ರೆ ಅರ್ನಿಂಗ್ಸ್ ಆಗೋದು seventy four lakh fifty two thousand. ತುಂಬಾ ಜನ ಅನ್ಕೊಳ್ಬೋದು ಫಿಫ್ಟೀನ್ ಇಯರ್ಸ್ ಅಂತ. ಖಂಡಿತ ಫಿಫ್ಟೀನ್ ಇಯರ್ಸೇ. ಯಾಕಂದ್ರೆ ಯಾವ್ದು ರಾತ್ರೋರಾತ್ರಿ ಬರೋದಿಲ್ಲ. ಯಾರಿಗೆ ತಾಳ್ಮೆ ಇರುತ್ತೋ ಅವರಿಗೆ ಒಳ್ಳೆ ರಿಟರ್ನ್ ಸಿಗೋದು, ಅವರೇ ಬೇಗ ಒಳ್ಳೆ ಹಣವನ್ನು ಕೂಡ ಗಳಿಸೋದು. ಸೊ ಫಿಫ್ಟೀನ್ ಪರ್ಸೆಂಟ್ ನಾವು ಅಂದ್ಕೊಂಡಿದೀವಿ, ಇನ್ ಕೇಸ್ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಅದು ಜಾಸ್ತಿನೂ ಕೂಡ ಆಗ್ಬೋದು. ಹಾಗಾಗಿ ನಮ್ಮ target at least fifteen percent C A G R ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸುವಂತದ್ದಾಗಿರ್ಲಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಎಷ್ಟು ಬಂದ್ರು ಕೂಡ ಅದು ನಮ್ಮನ್ನ ಬೇಗ ಶ್ರೀಮಂತರನ್ನಾಗ್ಸುತ್ತೆ, ಕೋಟ್ಯಾಧಿಪತಿನೂ ಆಗ್ಬೋದು ತುಂಬಾನೇ ಬೇಗ. ಬಟ್ ಯಾರಿಗೆ ಡಿಸಿಪ್ಲಿನ್ ಇರುತ್ತೋ, ಯಾರಿಗೆ ಪೇಷನ್ಸ್ ಇರುತ್ತೋ ಅವರಿಗೆ ಮಾತ್ರ ಮಾರ್ಕೆಟ್ ಹಣವನ್ನ ಮೊಗೆದು ಮೊಗೆದು ಕೊಡುತ್ತೆ. ಡಿಸಿಪ್ಲಿನ್ ಅಂಡ್ ಪೇಷನ್ಸ್ ಇದೆರಡು ತುಂಬಾನೇ ಇಂಪಾರ್ಟೆಂಟ್. ಇದೆರಡನ್ನ ಯಾವತ್ತೂ ಮರಿಬೇಡಿ ನಿಮ್ ಜೀವನದಲ್ಲಿ. ಹಂಗಿದ್ರೆ ಮಾತ್ರ ಈ ರೀತಿ ಕೋಟಿಗಳಲ್ಲಿ ಹಣವನ್ನ ಗಳಿಸೋದಿಕ್ಕಾಗೋದು. ಡಿಸಿಪ್ಲಿನ್ ಇಲ್ಲ, ಪೇಷನ್ಸ್ ಇಲ್ಲ ಅಂದ್ರೆ ಖಂಡಿತ ನಷ್ಟ ಕಟ್ಟಿಟ್ಟ ಬುತ್ತಿ ಮಾರ್ಕೆಟ್ ಅಲ್ಲಿ. ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರಲಿ, ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಬೇಡ. ಇದಿಷ್ಟು ಪಾಯಿಂಟ್ಸ್ ನಿಮ್ಗೆ ನೆನಪಿರ್ಲಿ. ಪೇಷನ್ಸ್ ಇರ್ಲಿ, ಸೆಲೆಕ್ಟಿವ್ ಆಗಿ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡುವಾಗ ಇಂಡಸ್ಟ್ರಿ ಟೈಲ್ ವಿಂಡ್ಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಪಡಿ, ಅಲ್ಲಿ ಆಗುವಂತ ಬದಲಾವಣೆಗಳ ಬಗ್ಗೆ. ಟೈಲ್ ವಿಂಡ್ಸ್ ಅಂದ್ರೆ ಬದಲಾವಣೆಗಳು. ಸಾಧ್ಯವಾದಷ್ಟು ಪೆನ್ನಿ ಸ್ಟಾಕ್ಸ್ ಅನ್ನ ಅವಾಯ್ಡ್ ಮಾಡಿ. ಇನ್ವೆಸ್ಟ್ ಮಾಡ್ಲೇಬೇಕು ಅಂದ್ರೆ ಕಳ್ಕೊಳ್ಳಕ್ ರೆಡಿ ಇರೋವಷ್ಟನ್ನ ಹಾಕಿ, ಇಲ್ಲ ಅಂದ್ರೆ ದೂರ ಇರಿ. ನಂತರ ಓವರ್ ಎಕ್ಸ್ಪೆಕ್ಟೇಷನ್ ಬೇಡ ರಿಟರ್ನ್ಸ್ ಬಗ್ಗೆ. ಫಿಫ್ಟೀನ್ ಪರ್ಸೆಂಟ್ ಅಥವಾ ಅಬೌವ್ ಫಿಫ್ಟೀನ್ ಪರ್ಸೆಂಟ್ ಇಟ್ಕೊಳ್ಳಿ. ಆನಿಯಲಿ ಫಿಫ್ಟೀನ್ ಪರ್ಸೆಂಟ್ ನೀವು ಅಚೀವ್ ಮಾಡಿದಿರಿ ಅಂತಂದ್ರೆ ಖಂಡಿತ ಬೆಸ್ಟ್ ರಿಟರ್ನ್ಸ್ ಆಗುತ್ತೆ ಅದು ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ. ಜೊತೆಗೆ ನಾವು ಫಿಫ್ಟೀನ್ ಇಯರ್ಸ್ ಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ, ಫಿಫ್ಟೀನ್ ಇಯರ್ಸ್ ಅಂತ ಅನ್ಕೊಳ್ಳೋದ್ ಬೇಡ. ಲಾಸ್ಟ್ ಇಯರ್ ಹಿಂಗೆ ಅನ್ಕೊಂಡಿದ್ರಿ, ಕಣ್ ಮುಚ್ಚಿ ಕಣ್ ಬಿಡೋ ಅಷ್ಟರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿದು ಇಪ್ಪತ್ತೈದು ಬಂತು. ಹೀಗೆ ವರ್ಷಗಳು ಹೋಗ್ತಾನೆ ಇರುತ್ತೆ. ಹಾಗಾಗಿ ಗೊತ್ತೇ ಆಗೋದಿಲ್ಲ, ಅಷ್ಟು ಈಸಿಯಾಗಿ ಕಳೆದ್ ಬಿಡುತ್ತೆ. ಹಾಗಾಗಿ ಡಿಸಿಪ್ಲಿನ್ ಇರ್ಲಿ, ಪೇಷನ್ಸ್ ಇರ್ಲಿ. ಖಂಡಿತ ನಿಮ್ಮ ಡಿಸಿಪ್ಲಿನ್ ಅಂಡ್ ಪೇಷನ್ಸ್ಗೆ ಮಾರ್ಕೆಟ್ ತುಂಬಾನೇ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋ ಮೂಲಕ ಅಪ್ರಿಶಿಯೇಟ್ ಮಾಡುತ್ತೆ. ಇವಿಷ್ಟು ಪಾಯಿಂಟ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೆನಪಿರ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಅಷ್ಟೇ ಅಲ್ಲ, ಇದು ಲೈಫ್ ಟೈಮ್ ನೆನಪಿ ಇರಬೇಕಾಗಿರುವಂತ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದು ಇವುಗಳನ್ನ. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಮಾರ್ಕೆಟ್ ಅಲ್ಲಿ ಒಂದಷ್ಟು ಬದಲಾವಣೆಗಳಿದ್ದೇ ಇರುತ್ತೆ, ಟೈಲ್ ವಿಂಡ್ಸ್, ಹೆಡ್ ವಿಂಡ್ಸ್ ಇದ್ದೇ ಇರುತ್ತೆ. ಅವುಗಳನ್ನು ನಾವು ತಿಳ್ಕೊಂಡು ಮುಂದುವರೆದ್ರೆ ಒಳ್ಳೆ ರಿಟರ್ನ್ಸ್, ಒಳ್ಳೆ ಲಾಭ ಎರಡು ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.